ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಐತಿಹಾಸಿಕವಾದ ಬೃಹತ್ ಪಾದಯಾತ್ರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ B J P O B C Morcha ವತಿಯಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಾಥ್ ಕೊಡ್ತಾ ಇದ್ದೀವಿ. ಈಗ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಕೊಂಡೊಯ್ತಿದ್ದೇವೆ. ನಮ್ಮೊಟ್ಟಿಗೆ ಜೆ ಡಿ ಎಸ್ ಅವರು ಕೂಡ ಜೈ ಕೈ ಜೋಡಿಸಿದ್ದಾರೆ. ಸರ್, ಇದು ಕಳೆದ ಇದು ಮೂರನೇ ದಿನ, ಮೊದಲನೇ ದಿನದಿಂದನೂ ಸಾಕಷ್ಟು ಜನ ಕಾರ್ಯಕರ್ತರುಗಳು ಸ್ವಯಂ ಪ್ರೇರಿತರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸನ್ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದ ಈ ಒಂದು ಪಾದಯಾತ್ರೆ, ಮೈಸೂರು ಚಲೋ ಪಾದಯಾತ್ರೆ, ಈ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ಭ್ರಷ್ಟತನ ಮತ್ತು ಸ್ವಜನ ಪಕ್ಷಪಾತ, ಮುಖ್ಯಮಂತ್ರಿಗಳ ಸ್ವಜನ ಪಕ್ಷಪಾತವನ್ನು ವಿರೋಧ ಮಾಡಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಐತಿಹಾಸಿಕವಾದ ಬೃಹತ್ ಪಾದಯಾತ್ರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ B J P O B C Morcha ವತಿಯಿಂದ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಾಥ್ ಕೊಡ್ತಾ ಇದ್ದೀವಿ. ಇಡೀ ರಾಜ್ಯದಿಂದ ಎಲ್ಲ ಭಾಗಗಳಿಂದ ಒ ಬಿ ಸಿ ಮೋರ್ಚಾ ಪದಾಧಿಕಾರಿಗಳು, ಸದಸ್ಯರೆಲ್ಲ ಬಂದಿದ್ದಾರೆ. ನಾವು ಮತ್ತು ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದ ಅವಣ್ಣಮ್ಮ ಕೆರಿ, ಇನ್ನು ಅನೇಕರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾಳ ಚೆನ್ನಾಗಾಗುತ್ತೆ. ಬಿಸಿಲಿದೆ, ಬಿಸಿಲು ಬರೀ ಬಿಸಿಲಿರಲಿ, ಬಿಸಿಲಲ್ಲಿ ಒಣಗಿದರೂ ಸರಿ, ಮಳೆಯಲ್ಲಿ ತೊಯ್ದರೂ ಸರಿ, ಚಳಿಯಲ್ಲಿ ನಡುಗಿದರೂ ಸರಿ, ನಮ್ಮ ಪಾದಯಾತ್ರೆ ಪಾದಕಮಲದಲ್ಲಿ ಇವತ್ತು ಕಮಲವನ್ನು ಅರಳಿಸುವ ಮೂಲಕ ಈ ರಾಜ್ಯದ ದುಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವುದಂಥ ಒಂದು ಸಂಕಲ್ಪ.
ಬಯಲ್ಗೆಳಿತೀವಿ, ಅವ್ರು ಮಾಡಿರೋ ಭ್ರಷ್ಟಾಚಾರನ ಬಯಲ್ಗೆಳಿತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿ.
ಇಷ್ಟು ದಿನ ಯಾಕೆ ಬಗೆಲಿಗಳಿಲ್ಲ? ಇಷ್ಟು ದಿನ ಯಾಕೆ ಸುಮ್ಮನೆ ಕೂತಿದ್ರು? ಬಿ ಜೆ ಪಿಯ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಯಾವ ಹಗರಣವೂ ನಡೆಯಲಿಲ್ಲ, ನಡೆದೂ ಇಲ್ಲ. ಆ ಥರದ್ದೇನಾರಿದ್ದರೆ ಅವರು ಸ್ವತಂತ್ರರಿದ್ದಾರೆ, ಎಲ್ಲ ರೀತಿ ತನಿಖೆ ಮಾಡಲಿ. ಆದರೆ ಮೊದಲು ಈಗ ಅವ್ರು ಸಿಗಾಕೊಂಡಿದ್ದಾರಲ್ಲ, ತಗಲಾಕೊಂಡಿದ್ದಾರಲ್ಲ, ಅದನ್ನು ಸಿ ಬಿ ಐಗೆ ಒಪ್ಪಿಸ್ಲಿ. ಆಮೇಲೆ ಅವ್ರು ಯಾವ್ದಾದ್ರು ತನಿಖೆ ಮಾಡಲಿ. ನನಗೆ ನನ್ನ ಕಳ್ತನ ಸಿಕ್ತು, ನನ್ನ ಕಳ್ತನ ಹಿಡ್ದು ಹಾಕಿದ್ರು ಅಂತ ಇಲ್ಲದೇ ಇರುವಂಥ ಆರೋಪ ಮಾಡಿ ನೀವು ಕಳ್ತನ ಮಾಡಿದ್ದೀರಿ ಅನ್ನುವಂಥ ಪಲಾಯನವಾದದ ಪ್ರಶ್ನೆ ಬೇಡ. ನಿಮ್ಮ ಯಾವ ಬೆದರಿಕೆ, ಯಾವ ಗೊಡ್ಡು ಬೆದರಿಕೆಗಳಿಗೆ ಜಗ್ಗುವ ಪ್ರಶ್ನೆಯೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತ ಆಧಾರಿತ ಪ್ರಶ್ನೆ ಪಕ್ಷ, ಜನಪರವಾದ ಕಾಳಜಿಯಿಂದ ಬಂದಂಥ ಪಕ್ಷ, ಹೋರಾಟದಿಂದ ಬಂದಂಥ ಪಕ್ಷ, ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಬಂದಂಥ ಪಕ್ಷ. ಇಡೀ ಭಾರತವನ್ನು ಭಾರತೀಯತೆಯನ್ನಾಗಿ ಉಳಿಸುವ ಮೂಲಕ ಸಮೃದ್ಧ ಕರ್ನಾಟಕ ಕಟ್ಟಬೇಕು ಅನ್ನುವಂಥ ಧೀಮಂತಿಕೆಯ ಸನ್ಮಾನ್ಯ ಯಡಿಯೂರಪ್ಪನವರ ಸಂಕಲ್ಪದಿಂದ ಬೃಹತ್ತಾಗಿ ರಾಜ್ಯದಲ್ಲಿ ಬೆಳೆದಿರುವ ಈ ಪಕ್ಷವನ್ನು ಈಗ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಕೊಂಡೊಯ್ತಿದ್ದೇವೆ. ನಮ್ಮೊಟ್ಟಿಗೆ ಜೆ ಡಿ ಎಸ್ ಅವರು ಕೂಡ ಜೈ ಕೈ ಜೋಡಿಸಿದ್ದಾರೆ. ಒಟ್ಟಾರೆ ಈ ರಾಜ್ಯದಲ್ಲಿ ಒಂದೇ ಒಂದು ಪೈಸೆ ಅಭಿವೃದ್ಧಿಯ ಹೆಜ್ಜೆ ಇಡ್ತಕ್ಕ ಇಡದೆ ಎಲ್ಲ ಹಗರಣಗಳು, ಪರಿಶಿಷ್ಟ ಪಂಗಡಗಳ ಮೀಸಲಾದಂಥ ಹಣವನ್ನು ಅಕ್ರಮವಾಗಿ ಲೂಟಿ ಹೊಡೆದಿರ್ತಕ್ಕಂಥದ್ದು, ಪರಿಶಿಷ್ಟ ಜಾತಿಗೆ ಮೀಸಲಾದಂಥ ಹಣವನ್ನು ಬೇರೆ ಬೇರೆ ಕಾರ್ಯಗಳಿಗೆ ದುರುಪಯೋಗ ಮಾಡಿ ಪರಿಶಿಷ್ಟ ಸಮುದಾಯಕ್ಕೆ ದ್ರೋಹ ಬಗೆದಿರ್ತಕ್ಕಂಥದ್ದು, ಹಿಂದುಳಿದ ಸಮುದಾಯಗಳ ಯಾವ ನಿಗಮಕ್ಕೂ ಬಿಡುಗಾಸು ಕೊಡದೆ ಹಿಂದುಳಿದವರ ಎಲ್ಲ ಕಲ್ಯಾಣ ಕಾರ್ಯವನ್ನು ಸಂಪೂರ್ಣವಾಗಿ ಬದಿಗೊತ್ತಿ ಅದನ್ನು ಕಾಲಕಸ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಯ್ಯಿಂದ ಅಥವಾ ಇಂದ ಅಥವಾ ಹಿಂದುಳಿದವರ ಹೆಸರು ಹೇಳುವ ಯಾವ ನೈತಿಕತೆಯನ್ನು ಉಳಿಸಿಕೊಂಡಿಲ್ಲ. ಅದಕ್ಕಾಗಿ ಅವರ ನೈತಿಕತೆ ಅಧಪತನ ಅಧಪತನ ಇವತ್ತು ಅಧಪತನ ಆಗಿದೆ. ಮತ್ತೆ ಈ ಸರ್ಕಾರದಲ್ಲಿ ಸಂಪೂರ್ಣ ಹಿಂದುಳಿದವರ, ದಲಿತರ ವಿರೋಧವಾದಂಥ ಮತ್ತು ಸಮಾಜಕ್ಕೆ ಮಾರಕವಾದಂತಹ ಮತ್ತು ನೆಲಗಳ್ಳತನ, ಭೂಗಳ್ಳತನ ಇದು ನಿರಂತರವಾಗಿ ನಡೆದು ಯಾರು ಸೂರು ರೈತರಿದ್ದಾರೆ, ಸೂರು ರೈತರಿಗೆ ಒಂದೇ ಒಂದು ಮನೆ ಕೊಡೋ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ಈ ಸರ್ಕಾರವನ್ನು ಕಿತ್ತೊಗೆಯುವವರೆಗೆ ನಮ್ಮ ಪಾದಯಾತ್ರೆಯ ಹೋರಾಟ. ಇಂದು ಪಾದಯಾತ್ರೆ ಪಾದಯಾತ್ರೆ ಕೊನೆಯಾಗುವವರೆಗೆ ಈ ಸರ್ಕಾರ ಬೀಳದಿದ್ದರೆ ಮತ್ತೆ ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ ಅಂತ ಈ ಮೂಲಕ ಹೇಳ್ತೇವೆ.
ಕಾಂಗ್ರೆಸ್ ತಿರುಕನ ಕನಸು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಅವರಲ್ಲಿ ಅವರು ಉಳಿದುಕೊಳ್ಳುವುದು ಅವರ ತಿರುಕನ ಕನಸು.
ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.